ನಮಸ್ಕಾರ, ಸಂಚಾರ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ನ್ಯೂಸ್ Nasurulla ರವರಿಂದ. ಅಫ್ರಾರವರು ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾರ್ವಜನಿಕ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ಚಿಕಿತ್ಸೆ ಪಡೆಯಲು ಸುಮಾರು ರಾತ್ರಿ ಒಂಬತ್ತು ಗಂಟೆಗೆ ಹೋದಾಗ ಅಲ್ಲಿನ ವೈದ್ಯಾಧಿಕಾರಿಗಳು ಚಿಕಿತ್ಸೆ ಕೊಡೋ ನೆಪದಲ್ಲಿ ಇ ಸಿ ಜಿ ತೆಗೆಸಿ ಎಂದು ತಿಳಿಸಿರುತ್ತಾರೆ. ಇ ಸಿ ಜಿ ತೆಗೆದ ನಂತರ ಇದರಲ್ಲಿ ತುಂಬ ಸೀರಿಯಸ್ ಇದೆ, ತಾವು ಜಯದೇವ ಬೆಂಗಳೂರಿಗೆ ಬೇಗನೆ ಹೋಗಬೇಕು, ಇಲ್ಲವಾದರೆ ಪ್ರಾಣಕ್ಕೆ ತೊಂದರೆ ಆಗುವುದು ತೊಂದರೆ ಆಗುವುದು ಎಂದು ಭಯಪಡಿಸಿರುತ್ತಾರೆ. ನಂತರ ಗೌರಿಬಿದನೂರು ಕಾರ್ಡಿಯಕ್ ಕ್ಲಿನಿಕ್ನಲ್ಲಿ ಚಿಕಿತ್ಸೆ ಪಡೆಯಲು ಹೋದಾಗ ಅಲ್ಲಿನ ಇ ಸಿ ಜಿಯಲ್ಲಿ ಎಲ್ಲ ನಾರ್ಮಲ್ ಇದೆ ಎಂದು ತಿಳಿಸಿರುತ್ತಾರೆ. ಆದರೆ ನಮ್ಮ ಗೌರಿಬಿದನೂರು ಸಾರ್ವಜನಿಕ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಫೇಕ್ ರಿಪೋರ್ಟ್ ನೀಡಿರುತ್ತಾರೆ ಹಾಗೂ ಭಯ ಪಡಿಸಿರುತ್ತಾರೆ. ಆದ ಕಾರಣ ಕೂಡಲೇ ಆ ಫೇಕ್ ರಿಪೋರ್ಟ್ ಇ ಸಿ G ನೀಡಿರುವ ಸರ್ಕಾರಿ ಆಸ್ಪತ್ರೆಯ ಸ್ಟಾಫ್ ನರ್ಸ್ ಹಾಗೂ ವೈದ್ಯ ಅಧಿಕಾರಿಗಳಿಗೆ ಅಮಾನತುಗೊಳಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಮತ್ತು ಇನ್ನೂ ಒಂದು, ಇದೇ ಗೌರಿಬಿದನೂರು ಸಾರ್ವಜನಿಕ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಐಷಾ ಬಾನು ರವರು ಚಿಕಿತ್ಸೆ ಪಡೆಯಲು ಹೋದಾಗ ಆಗ ಕಫ ತುಂಬಿದೆ, ತಾವು ದಾಖಲಾಗಬೇಕು ಆಸ್ಪತ್ರೆಯಲ್ಲಿ ಎಂದು ತಿಳಿಸಿ ಅಲ್ಲಿ ಚಿಕಿತ್ಸೆ ಕೊಡೋ ನೆಪದಲ್ಲಿ ನಾಲ್ಕು ದಿನ ಚಿಕಿತ್ಸೆ ಕೊಟ್ಟು ನಂತರ ಹೆಚ್ಚು ಕಡಿಮೆ ಮಾಡಿದ್ದರು. ನಂತರ ಅವರು ಹೆಚ್ಚು ಕಡಿಮೆ ಮಾಡ್ತಾ ಇದ್ದಾರೆ ಎಂದು ಹೇಳಿ ಭಯ ಬಿದ್ದು ಪಕ್ಕದ ರಾಜ್ಯದ ಆಂಧ್ರ ಪ್ರದೇಶ್ ಹಿಂದೂಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಅಲ್ಲಿ ನಾರ್ಮಲ್ ಆಗಿ ಮನೆಗೆ ಬಂದಿರುತ್ತಾರೆ. ಆದ ಕಾರಣ ಅವರು ಸಹ ಐಷಾ ಭಾನುರವರು ಆಗಿನ ಚಿಕಿತ್ಸೆ ಕೊಟ್ಟಿರುವಂತಹ ವೈದ್ಯಾಧಿಕಾರಿಗಳಿಗೂ ಹಾಗೂ ಚಿಕಿತ್ಸೆ ನೀಡುತ್ತಿದ್ದ ಸ್ಟಾಫ್ ನರ್ಸ್ಗಳಿಗೆ ಕೂಡಲೇ ಅಮಾನತುಗೊಳಿಸಬೇಕೆಂದು ಕೋರಿರುತ್ತಾರೆ. ಗೌರಿಬಿದನೂರು ಸಾರ್ವಜನಿಕ ಹಾಗೂ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರುವಂತಹ ವೈದ್ಯರ ವಿರುದ್ಧ ಹಾಗೂ ಜನರ ಜನರ ಪ್ರಾಣದ ಜೊತೆ ಆಟ ಆಡುತ್ತಿರುವಂತಹ ವೈದ್ಯ ಅಧಿಕಾರಿಗಳ ವಿರುದ್ಧ ಹಾಗೂ ಸ್ಟಾಫ್ ನರ್ಸ್ಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಸಂಚಾರ ಟೈಮ್ಸ್ ನ್ಯೂಸ್ ಕೋರಿರುತ್ತದೆ. ಆರೋಗ್ಯ ಸಚಿವರೇ, ಇದರ ಬಗ್ಗೆ ಗಮನ ಹರಿಸಿ.